Welcome back to our channel friends. ನಾವು ನಮ್ಮ ಡಿಡಿ ಫ್ರೀ ಡಿಶಲ್ಲಿ ಚಾನಲನ್ನು ಸರ್ಚ್ ಯಾವ ಥರ ಆಟೋ ಇದರಲ್ಲಿ ಹೋಗಿ ಚಾನಲನ್ನು ಜಾಸ್ತಿ ಆ್ಯಡ್ ಆಗಿದೆ ಎಲ್ಲ ಚೆಕ್ ಮಾಡ್ಬೋದು. ತಾವು ನೋಡ್ಬೋದು, ಇದರಲ್ಲಿ ಆಪ್ಷನ್ ಬಂದುಬಿಟ್ಟು ಮೂರನೇ ಆಪ್ಷನ್ ಬರುತ್ತೆ. ಮೂರನೇ ಆಪ್ಷನಲ್ಲಿ ಓಕೆ ಎಂಟ್ರ್ ಮಾಡಬೇಕು. ಮಾಡಿದ ತಕ್ಷಣ ಆಟೋ ಸ್ಕ್ಯಾನ್ ಮಾಡಿದರೆ ಹೊಸ ಚಾನಲ್ ಯಾವ್ಯಾವ ಆ್ಯಡ್ ಆಗಿದೆ ಅವೆಲ್ಲ ಚಾನಲ್ಸ್ ಆ್ಯಡ್ ಬರುತ್ತೆ. ಇಲ್ಲಿ ಫ್ರೀಕ್ವೆನ್ಸಿ ಚೇಂಜ್ ಮಾಡಬೇಕು. ಇದು ಮೇಲೆ ಐತಲ್ಲ, ಇದರಿಂದ ಆಪ್ಷನ್ ಮಾಡಿದ್ರೆ ಯೂಸರ್ ಯೂನಿವರ್ಸಲ್ ಅಂತ ಟೈಪ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಫ್ರೀ ಅಂತಿದೆ, ಓಕೆ ಎಂಟ್ರ್ ಮಾಡಿದ್ರೆ ನಮ್ಗೆ ಯಾವ್ಯಾವ ಚಾನಲ್ ಹೊಸದಾಗಿ ಆ್ಯಡ್ ಆಗಿದೆ ಅವೆಲ್ಲ ಚಾನಲ್ ಒನ್ ಬೈ ಒನ್ ಆ್ಯಡ್ ಆಗ್ತಾ ಬರುತ್ತೆ. ನೀವು ನೋಡ್ಬೋದು, ಆಲ್ರೆಡಿ ಸ್ಟಾರ್ಟ್ ಆಗಿದೆ ಚಾನಲ್ ಯಾವ್ಯಾವ ಆ್ಯಡ್ ಆಗಿದೆ ಅಂತ. ನೀವು ಯಾವ್ಯಾವ ಆ್ಯಡ್ ಆಗಿದೆ ಅಂತ ಚೆಕ್ ಮಾಡಿದರೆ ಇಲ್ಲಿ ಗೊತ್ತಾಗುತ್ತೆ. ಒಂದು ಸಲ ವೇಟ್ ಮಾಡಿ ಯಾವ ಥರ ಆ್ಯಡ್ ಆಗುತ್ತೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ಫಾರ್ಮೇಷನ್ ಬೇಕಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮದು ಫ್ರೆಂಡ್ಸ್ ಯಾರಿಗಾದರೂ ಶೇರ್ ಮಾಡಿ ವಿಡಿಯೋ. ನಿಮಗೆ ಯಾವುದೇ ಥರ ಸಿಗ್ನಲ್ ಪ್ರಾಬ್ಲಮ್ ಏನೇ ಇದ್ರೂ ತಡ ಇದೇ ಥರ ವೀಡಿಯೋಸ್ ಕಂಟಿನ್ಯೂ ಹಾಕ್ತಾ ಇರ್ತೀವಿ. ನೋಡಿ, ನೀವು ಈಗ ಯಾವ ಥರ ಈ ಚಾನಲ್ಸ್ ಯಾವ್ಯಾವ ಚಾನಲ್ ಆ್ಯಡ್ ಆಗಿದೆ ಏನಿಲ್ಲ ಎಲ್ಲ ನಿಮಗೆ ಫುಲ್ ಡೀಟೇಲ್ ಹೆಸರು ಎಲ್ಲ ಬರುತ್ತೆ. ಆಮೇಲೆ ಓಕೆ ಮಾಡಿಸ್ತಾ ಆಟೋಮೆಟಿಕ್ ಸೇವ್ ಆಗಿಬಿಡುತ್ತೆ. ನೋಡ್ಬೋದು ನೀವು, ಚಾನಲ್ ಆ್ಯಡ್ ಆಗಿದೆ. ನೋಡ್ಬೋದು, ಇದೇ ಥರ ಕಂಟಿನ್ಯೂ ಹೊಸ ಚಾನಲೆಲ್ಲ ಆ್ಯಡ್ ಆಗಿದೆ. 54 ಚಾನಲ್ಸ್ ಬರ್ತಾಯಿದೆ, 74 ಚಾನಲ್ಸ್ ಆ್ಯಡ್ ಆಗಿದೆ, 32 ರೇಡಿಯೋ ಚಾನಲ್ ಆ್ಯಡ್ ಆಗಿದೆ, 94 ಟೋಟಲ್ 94 ಚಾನಲ್ಸ್ ಆ್ಯಡ್ ಆಗಿದೆ. ತಾವು ನೋಡ್ಬೋದು, ಇನ್ನು 55%ಅಲ್ಲೇ ಇದೆ. 100% ಹೋಗೋರಿಗೆ ವೇಟ್ ಮಾಡಿದ್ರೆ ಚಾನಲ್ ಆಟೋಮೆಟಿಕ್ಕಾಗಿ ಸೇವ್ ಆಗುತ್ತೆ. ಈ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ನಲ್ ಯಾವ ಥರ ಸೆಟ್ ಮಾಡಬೇಕು, ಎಷ್ಟು ಪರ್ಸೆಂಟೇಜ್ ಸೆಟ್ ಮಾಡಿದ್ರೆ ಸಿಗ್ನಲ್ ಕ್ವಾಲಿಟಿ ನಮ್ಮ ಚಾನಲ್ ಈ ಥರ ಬಫರಿಂಗ್ ಸ್ಟಕ್ ಆಗೋಲ್ಲ, ಆ ಥರ ನಿಮಗೆ ವಿಡಿಯೋ ನೆಕ್ಸ್ಟ್ ವಿಡಿಯೋಲಿ ಹೇಳ್ಕೊಡ್ತೀನಿ. ಇದೇ ಥರ ನಿಮ್ಗೆ ಫ್ರೀ ಡಿಶ್ ಅಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇದ್ದರೂ ವಿಡಿಯೋ ಹಾಕ್ತಾ ಇರ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಿಮ್ಗೆ ಯಾವುದೇ ಥರ ಪ್ರಾಬ್ಲಮ್ ಇದ್ದರೂ ಕಮೆಂಟಲ್ಲಿ ಮಾಡಿದ್ರೆ ನಾನು ನಿಮಗೆ ಕಮೆಂಟಲ್ಲಿ ರಿಪ್ಲೈ ಮಾಡ್ತೀನಿ. ಈಗ ನೋಡ್ಬೋದು, 96% ಆಗಿದೆ. ಈಗ ಆದಮೇಲೆ ಆಟೋಮೆಟಿಕ್ ಸೇವ್ ಅಂತ ಬಂದುಬಿಟ್ಟು ಚಾನಲ್ ಬರ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ನೋಡಿ. ಕ್ಯಾನ್ಸಲ್ ಹೊಡೆಯೋಣ.
ಈಗ ನೋಡಿ, ಇದು ಓಕೆ, ಮೆನು ಅಂತ ಹೋದರೆ ಆಯಿತು, ಗೇಮ್ ಬಂತಿದೆ. ಓಕೆ, ನೋಡಿ, ನೋಡ್ಬೋದು ಎಲ್ಲ ಚಾನಲ್ ಯಾವ ಥರ ಆ್ಯಡ್ ಆಗಿದೆ ಅಂತ. ನಿಮ್ಗೆ ಯಾವುದೇ ಚಾನಲ್ ಯಾವುದೇ ಥರ ಸೆಟ್ ಮಾಡಬೇಕು ಅಂತ ಹೇಳಿದರೆ ಕಮೆಂಟಲ್ಲಿ ಹಾಕಿ, ನಾನು ಅದು ನಿಮಗೆ ಫ್ರೀಕ್ವೆನ್ಸಿ ಯಾವ ಥರ ಆ್ಯಡ್ ಮಾಡಬೇಕು ಅಂತ ಹೇಳೋದು ಹೇಳ್ಕೊಡ್ತೀನಿ. Thank you for watching video.